ನಮಸ್ಕಾರ, S F T V news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಾಸ ಹನುಮಂತೇಗೌಡ.
ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಬೆಲನಹಳ್ಳಿ ಗ್ರಾಮದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಮತ್ತು ಹದಿನೈದನೇ ಹಣಕಾಸು ಯೋಜನೆ ಹಾಗೂ ಶಾಸನಬದ್ಧ ಯೋಜನೆ ಮತ್ತು ಅ- ಗ್ರಾಮ ಪಂಚಾಯಿತಿ ವರ್ಗ ಒಂದು ಯೋಜನೆಯಲ್ಲಿ ಭಾರತ್ ನಿರ್ಮಾಣ ಸೇವಾ ಕೇಂದ್ರ ಮತ್ತು ಹುರುಳಿಹಳ್ಳಿ ನೂತನ ಅಂಗನವಾಡಿ ಕಟ್ಟಡ ಮತ್ತು ಶುದ್ಧಗಂಗಾ ಘಟಕ ಮಾನ್ಯ ಶಾಸಕರಾದ ಜಿ ಎಸ್ ಶ್ರೀನಿವಾಸರವರು ಉದ್ಘಾಟನೆ ಮಾಡಿ ನಂತರ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಸಂತಕುಮಾರ್ ನಾಯ್ಕ್, ಉಪಾಧ್ಯಕ್ಷೆ ವನಜಾಕ್ಷಿಬಾಯಿ ಹಾಗೂ ಸಂಸ ಸದಸ್ಯರುಗಳು ಮತ್ತು ಅಧಿಕಾರಿಗಳಾದ E O R Devendrappa, C D P O N Charanraj, NREGA ನಿರ್ದೇಶಕರಾದ ಸಿ ಟಿ ಯೋಗೇಶ್, ಸಹಾಯಕ ನಿರ್ದೇಶಕ ರಾಜ್ ವಿಜಯನ್ ಹಾಗೂ ಮುಖಂಡರುಗಳಾದ ವಿ ಎಸ್ ಎಸ್ ಎನ್ ಅಧ್ಯಕ್ಷರಾದ ಚಿದಾನಂದ್ ಮತ್ತು ಜೈರಾಮ್, ರಮೇಶ್, ಕುಮಾರಯ್ಯ ಹಾಗೂ ತಾಲೂಕ್ ಪಂಚಾಯಿತಿ ಮ್ಯಾನೇಜರ್ ವಸಂತ್ ಕುಮಾರ್, ಇಂಜಿನಿಯರ್ ರವಿಕುಮಾರ್, ಶಿಕ್ಷಕರಾದ ತಿಪ್ಪೇಶಪ್ಪ, P D O ರಘುವೀರನ್, D S police ಇಲಾಖೆ ಮಂಜುನಾಥ್ ಹಾಗೂ ಸಿ ಪಂಚಾಯಿತಿ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಅನೇಕ ಸಂದರ್ಭದಲ್ಲಿ ಹಾಜರಿದ್ದು, ಅನೇಕ ಗ್ರಾಮಸ್ಥರು ಹಾಜರಿದ್ದರು. ವರದಿ Karkuchi Krishnamurthy, S F T V news channel, Tarikere.
ನಾನು ಗ್ರಾಮ ಪಂಚಾಯಿತಿಯಿಂದ ಐದು ವರ್ಷ ಸದಸ್ಯನಾಗಿ, ಅಧ್ಯಕ್ಷನಾಗಿ ಕೆಲಸ ಮಾಡುವಂತ ಬಂದಿರೋದು. ಹೋಸತಿ ನಮ್ಮ ಕಾಲಾವಧಿಯಲ್ಲಿ ಈ ಶಿಥಿಲಗೊಂಡಂಥ ಕಟ್ಟಡವನ್ನು ನಿರ್ಮಾಣ ಮಾಡಬೇಕು ಅಂತ ಈ ಆಫೀಸಿಂದ ಎಲ್ಲ ಪರ್ಮಿಷನ್ ತಗೊಂಡು, ನಮಗೆ ಎನ್ ಆರ್ ಇ ಜಿ ಕಾರ್ಯಕ್ರಮದಲ್ಲಿ ಹದಿನೆಂಟು ಲಕ್ಷ ರೂಪಾಯಿ ದುಡ್ಡಿರೋದ್ರಿಂದ ಅದು ಆಗಲ್ಲ ಅಂತ ಅದನ್ನ ವಾಪಸ್ ಮಾಡಿದ ಮೇಲೆ, ಈಗಿನ ಕಾಲಾವಧಿಯಲ್ಲಿ ಮೂವತ್ತೈದು ಲಕ್ಷ ರೂಪಾಯಿಯನ್ನು ಅದನ್ನು ಎಕ್ಸ್ಟೆನ್ಷನ್ ಮಾಡಿ ಈ ಕಟ್ಟಡ ಶಿಥಿಲಗೊಂಡಂಥ ಕಟ್ಟಡವನ್ನು
ಪಂಚಾಯಿತಿ ಅಂತ ಮೂರು ವ್ಯವಸ್ಥೆಗಳನ್ನು ನಿರ್ಮಿಸಿ, ಪ್ರತಿ ಅಂದರೆ ಪ್ರತಿ ಒಬ್ಬ ಫಲಾನುಭವಿಗಳು.
ಕಾರ್ಯಕ್ರಮಗಳು ತಲುಪಬೇಕು ಅಂತ ಸರ್ಕಾರ ಹಮ್ಮಿಕೊಂಡು ಈ ಒಂದು ಇಪ್ಪತ್ತ್ಮೂರನೇ ತಿದ್ದುಪಡಿ ತಂದು ಈ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿರೋದ್ರಿಂದ ಈ ಪಂಚಾಯತಿಗಳ ಮುಖಾಂತರ ತಮಗೆಲ್ಲರಿಗೂ ಸೌಲಭ್ಯ ಸಿಗ್ತಿರೋದು ಈಗೆಲ್ಲರೂ.
ಏನು ಕಾಮಗಾರಿ ಮಾಡಿದ್ವಿ ಅನ್ನೋದು ಕೂಡ ನನ್ನ ಪಿ ಎ ಹತ್ರ ಹೇಳಿಸಿದ್ದೇನೆ. ಇವತ್ತು ಬಹಳ ವರ್ಷಗಳಿಂದ ನನಗೆ ಒದಗಿ ಬಿದ್ದಿದ್ದಂಥ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿದ್ದೇವೆ. ಹುರುಳಿಹಳ್ಳಿಯಲ್ಲಿ ಅಂಗನವಾಡಿ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೇವೆ. ಬಹಳ ಜನರಿಗೆ ಮುಖ್ಯವಾಗಿ ಶುದ್ಧವಾದ ಕುಡಿಯುವ ನೀರು ಬೇಕು. ನಮಗೇನಾದ್ರು ಇನ್ಫೆಕ್ಷನ್ ಆಗಿದೆ ಅಂದರೆ ನೀರಿಂದನೇ ಆಗಿರ್ತದೆ. ಅದಕ್ಕೆ ಬಿಸಿನೀರು ಇಟ್ಕೊಂಡಿದ್ದೀನಿ. ಸೊ ಆ ಶುದ್ಧವಾದ ಕುಡಿಯುವ ನೀರಿನ ಘಟಕ ನಾವು ಉದ್ಘಾಟನೆ ಮಾಡಿದ್ದೇವೆ.
S F T V News, ಇದು ಕನ್ನಡಿಗರ ನಾಡಿ ಮಿಡಿತ.